Hi friends, good morning. ಇವತ್ತು ನನ್ನ morning routine ಶೇರ್ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆನೆ ಮಕ್ಕಳಿಗೆ ಚಪಾತಿ ಮತ್ತು ಚಟ್ನಿ ಸಾಂಬಾರೆಲ್ಲ ರೆಡಿ ಮಾಡಿದ್ದೆ. ಆ ಹುಡುಗರಿಗೆ ತಿನ್ನಕ್ಕೆ ಕೊಟ್ಟು ಮತ್ತು ಬಾಕ್ಸ್ ಕಳಿಸಿ ಬೇಗ ಬೇಗ ಪಾತ್ರೆಗಳನ್ನ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಇವತ್ತೊಂಚೂರು ಬೇಗ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಟೈಮ್ ಸ್ಪೆಂಡ್ ಮಾಡೋಣ ಅಂತ ಹೇಳಿ ಒಂದು ಸ್ವಲ್ಪ ಎಕ್ಸ್ಟ್ರಾ ವರ್ಕ್ಸು, ಬಟ್ಟೆ ಮಡ್ಚೋದು ಅಂಥವೆಲ್ಲ ಒಂದು ಸ್ವಲ್ಪ ಎಕ್ಸ್ಟ್ರಾ ಎಕ್ಸ್ಟ್ರಾ ವರ್ಕ್ಸ್ ಎಲ್ಲ ಮಾಡ್ಕೊಳ್ಳೋಣ, ವೆಜಿಟೇಬಲ್ಸ್ ಏನಾದರೂ ಇಲ್ಲ ಅಂದರೆ ತೊಗೊಂಡು ಬಂದು ಇಟ್ಕೊಳ್ಳೋಣ ಅಂತ ಹೇಳಿ ಎಲ್ಲ ಕೆಲಸನೂ ಬೇಗನೆ ಮುಗಿಸ್ಕೊಳ್ತಾ ಇದ್ದೀನಿ. ಸೊ ಈ ನಡುವೆ ಜಾಸ್ತಿ ವ್ಲಾಗ್ಸೇ ಹಾಕೋಕ್ಕಾಗ್ತಾ ಇಲ್ಲ. ಸೊ ಒಂದು ಸ್ವಲ್ಪ ಬ್ಯುಸಿ ಆಗೋಗಿದ್ರಿಂದ ಹೊರಗಡೆ ಓಡಾಟ ಕೆಲಸ ಜಾಸ್ತಿ ಇದೆ. ಹಾಗಾಗಿ ಅದಕ್ಕೋಸ್ಕರ ಓಡಾಡಿಕೊಂಡು ನಾನು ಜಾಸ್ತಿ ವೀಡಿಯೋ ಕಡೆ ಗಮನನೇ ಕೊಡಲಿಲ್ಲ. ಸೊ ಹುಡುಗರಿಗೆ ಬ್ಲಡ್ ಟೆಸ್ಟ್ ಬೇರೆ ಹೇಳಿದರು ಸ್ಕೂಲಲ್ಲಿ. ಬ್ಲಡ್ ಅಂದರೆ ಬ್ಲಡ್ ಯಾವ ಗ್ರೂಪ್ ಅನ್ನೋದನ್ನು ಹೇಳಿ ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ಅದು ಟೆಸ್ಟ್ಗೆಲ್ಲನೂ ಹೋಗಿದ್ವಿ. ಸೊ ಮಕ್ಳಿಗೆ ಮಾಡಿಸ್ಕೊಂಡು ರಿಪೋರ್ಟ್ ಎಲ್ಲ ಕಳಿಸ್ಬೇಕು ಅಂತ ಹೇಳಿದರು. ನಾವೇನೇ ಬರೆದು ಕಳಿಸಿದ್ರು, ಬಾಯಲ್ಲೇ ಹೇಳಿದ್ರು ಕೂಡ ಅವರು ರಿಪೋರ್ಟ್ನ ನೋಡಿ ಅಕ್ಸೆಪ್ಟ್ ಮಾಡೋದು. ಸೊ ಬೇಕಲ್ವ ರಿಪೋರ್ಟ್ ಅಂತ ಹೇಳಿ ಮಾಡಿಸಿದ್ವಿ. ಆ್ಯಸ್ ಯೂಶುವಲ್ ಬಂದು ನಂದು ನನ್ನ ಮಗಂದು, ದೊಡ್ಡ ಮಗಂದು ಇಬ್ಬರದು ಸೇಮ್ ಇದೆ. ಸೊ ಖುಷಿ ಆಯಿತು ನನಗೆ. ನನ್ನ ಮಗಂದು ನಂದು, ನಾನು ಹಿಂದಿನ ದಿನ ನೈಟೇ ಹೇಳಿದ್ದೆ ಅವನಿಗೆ, ನಿಂದು ನಂದು ಸೇಮೇ ಕಣೋ, ನೋಡ್ಕೊ, ನನ್ನ ನಿಂದು ಸೇಮೇ ನಂದೇ ಬರುತ್ತೆ ಅಂತ ಹೇಳಿ. ಸೊ ನಂದು ಬಿ ಪಾಸಿಟಿವ್. ಸೊ ಅವನು ಹೇಳಿದ್ದೆ ನಾನು ಬಿ ಪಾಸಿಟಿವೇ ನಿಂದು ನೋಡ್ಕೊ ಅಂತ. ಅವನು ಅದು ಹೆಂಗಮ್ಮ ಟೆಸ್ಟ್ ಮಾಡ್ದಿರಾನೆ ಹೇಳ್ತೀಯಾ ಅಂದ. ಸೊ ನಾನು ಸುಮ್ಮನೆ ಒಂದು ಗಣಿಸ್ದೆ, ಏನೋ ಮನ್ಸು ಅನ್ನಿಸ್ತು ಸೇಮೇ ಇರಬಹುದು ಇಬ್ರಿಗೂ ಅಂತ. ಅದೇ ಥರನೇ ರಿಪೋರ್ಟ್ನ ನೋಡಿದ್ಮೇಲೆ ನನಗೆ ಅದೇ ಥರನೇ ಅನ್ನಿಸ್ತು ಕೂಡ. ಸೊ ನೋಡಿದ ತಕ್ಷಣವೇ ಫುಲ್ಲಾಗೆ ಬ್ರೈಟ್ ಆಗಿಬಿಡ್ತು ಫೇಸ್ ನನಗೆ. ಓ ಬಿ ಪಾಸಿಟಿವ್ ಅಂದಿದ ತಕ್ಷಣ ಅವನೂ ಖುಷಿ ಆಗ್ಬಿಟ್ಟ, ಹೆಂಗಮ್ಮ ನೀನು ಹೇಳ್ದಂಗೆ ಆಯಿತು ಅಂತ. ಸರಿ ಅಂತ ಹೇಳಿ ಅದೆಲ್ಲ ರಿಪೋರ್ಟ್ಸ್ ಎಲ್ಲ ನೋಡಿಕೊಂಡು ಬಂದ್ವಿ. ನಾನು ವೀಡಿಯೋ ಎಲ್ಲ ಶೂಟ್ ಮಾಡಲಿಲ್ಲ, ಬ್ಲಡ್ ಕೊಟ್ಟಿದ್ದಾಗಲಿ ಹಾಸ್ಪಿಟ್ಲಿಗೆ ಹೋಗಿದ್ದಾಗಲಿ ಯಾವುದನ್ನೂ ತೆಗಿಲಿಲ್ಲ ನಾನು. ಮಳೆ ಬರೋ ಥರ ಫುಲ್ಲು ಮಳೆ ಮಳೆ ಬ ಬರ್ತಾ ಇತ್ತು. ಸೊ ಹಾಗಾಗಿ ಅದೆಲ್ಲ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಅವೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ಬಿಟ್ವಿ. ಮಕ್ಕಳು ಕೂಡ ಸ್ಕೂಲಿಗೆ ಹೊರಟರು. ಎಲ್ಲ ಕೆಲಸ ಮುಗಿಸಿ ಹಾಗೆಯೇ ನಿಮ್ಗೊಂದು ಸ್ವಲ್ಪ ರೆಸಿಪೀಸ್ ಆ್ಯಂಡ್ ನೆಕ್ಸ್ಟು ಊರಲ್ಲಿ ಜಾತ್ರೆ, ಅಣ್ಣಮ್ಮ ಜಾತ್ರೆ ನಡೀತಾ ಇದೆ. ಸೊ ಅದ್ರದ್ದು ಕೆಲವೊಂದು ಕ್ಲಿಪ್ಸು ಅಂದರೆ ನಮ್ಮ ಮನೆಯಿಂದ ಹಿಡ್ದಿರೋಂಥ ಡೆಕ್ರೇಷನ್ಸ್ದು ಅದೆಲ್ಲನೂ ಹಾಗೆಯೇ ಇನ್ಕ್ಲೂಡ್ ಮಾಡಿದ್ದೀನಿ ವಿಡಿಯೋದಲ್ಲಿ. ಹಾಗೆಯೇ ಕೆಲವೊಂದು ಮೋಟಿವೇಶನಲ್ ಟಿಪ್ಸ್ ಥರ. ಸೊ ತುಂಬ ಜನ ಹೇಳ್ತೀರಾ husband ಬಂದು ಮೇಲ್ ಬಿದ್ದು ಮಾತಾಡಬೇಕು, ನಾನು ಏನಾದರೂ ಅಂದ್ಬಿಟ್ರೆ ಕೋಪ ಮಾಡ್ಕೊಂಬಿಡ್ತಾರೆ, ಅವ್ರದ್ದೇ ತಪ್ಪಿರುತ್ತೆ, ಬಟ್ ನಾನು ಏನಾದರೂ ಕೇಳಿದ್ರೆ ಅದನ್ನು ಅವರು ನನ್ನ ಮೇಲೇ ತಪ್ಪು ಅನ್ನೋ ಥರ ವಾದಿಸ್ತಾರೆ, ಏನಕ್ಕ ಮಾಡೋದು ಅನ್ನೋ ಥರ ಎಲ್ಲನೂ ಕೇಳಿದ್ದೀರಾ. ಸೊ ಅದಕ್ಕೆ ಇವತ್ತು ಒಂದು ಒಳ್ಳೆ ಮೋಟಿವೇಟಾಗಿ ಏನು ಮಾಡಬಹುದು ಸಿಂಪಲಾಗಿ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಹೇಳ್ತೀನಿ. ಸೊ ಹಾಗೆಯೇ ನಾನು ಬಂದು ಮನೆ ಕೂಡ ಒರೆಸ್ಕೊಳ್ತಾ ಇದ್ದೀನಿ. ಹುಡುಗರು ಸ್ಕೂಲಿಗೆ ಹೋಗಿದ ತಕ್ಷಣವೇ ಹಿಂದಲೇ ಬೇಗ ಬೇಗ ಪಾತ್ರೆ ಎಲ್ಲ ತೊಳೆದು ಕಿಚನ್ ಕ್ಲೀನ್ ಮಾಡಿ ಮನೆ ಒರೆಸ್ಕೊಂಡ್ಬಿಟ್ರೆ ಒಂದು ರೀತಿ ನೆಮ್ಮದಿಯಾಗಿರುತ್ತೆ, ಒಂಥರ ಸಮಾಧಾನವಾಗಿರುತ್ತೆ. ಸೊ ಆದಷ್ಟು ಬೇಗ ಒಂದು ಹತ್ತು ಗಂಟೆ ಅಷ್ಟೊತ್ತಿಗೆ ಎಲ್ಲ ಕೆಲಸನೂ ಮಾಡಿ ಫ್ರೆಶ್ ಅಪ್ ಆಗಿಬಿಟ್ಟು ನಮ್ಮದು ಟಿಫನ್ ಕೆಲಸ ಎಲ್ಲ ಮುಗಿಸ್ಕೊಂಡ್ರೆ ಬೇರೆ ಕೆಲಸದ ಕಡೆ ಕಾನ್ಸಂಟ್ರೇಟ್ ಮಾಡ್ಬೋದು. ಸೊ ನಾನು ಮೊದಲೆಲ್ಲನೂ ಟಿ ವಿ ನೋಡಿಕೊಂಡು ಹಾಗೆ ಹೀಗೆ ಟೈಮ್ ವೇಸ್ಟ್ ಮಾಡ್ತಿದ್ದೆ, ಬಟ್ ಈಗ ಆ ಥರ ಎಲ್ಲ ಮಾಡಲ್ಲ, ಟಿ ವಿ ಹಾಕೋದೇ ಇಲ್ಲ ನಾನು.
ಕೆಲಸ ಆಗೋವರೆಗೂ ಟಿ ವಿ ಹಾಕೋದೇ ಇಲ್ಲ. ಏನಾದರೂ ಸೌಂಡ್ ಸಾಂಗ್ಸ್ ಪ್ಲೇ ಮಾಡಿಕೊಂಡು ಆರಾಮಾಗಿರ್ತೀನಿ ಕೆಲಸ ಮಾಡಿಕೊಂಡು. ಸೊ ಇವತ್ತಿನ ವೀಡಿಯೋದಲ್ಲಿ ನಾನು ಹೇಳೋದೇನಪ್ಪ ಅಂತಂದರೆ, ಆ ರೀತಿ ಅಂದರೆ ಅಡಮೆಂಟಾಗಿ ಬಿಹೇವ್ ಮಾಡುವಂಥ husband ಇರೋವಾಗ ನೀವು ಪ್ರೀತಿಯಿಂದ ತಿದ್ದಬೇಕಾಗತ್ತೆ. ಅವ್ರನ್ನ ಬಂದು ಜಾಸ್ತಿ ಕೋಪ ಮಾಡ್ಕೊಳ್ಳೋದಾಗಲಿ, ನೀವು ಅವ್ರನ್ನ ತುಂಬ ರಫ್ ಆ್ಯಂಡ್ ಟಫ್ ಆಗಿ ನಡೆಸೋದಾಗಲಿ ಮಾಡಬಾರ್ದು. ಒಂದು ವೇಳೆ ನಮ್ಮದೇ ತಪ್ಪಿದ್ರು ಇಲ್ಲ ಅವ್ರದ್ದೇ ತಪ್ಪಿದ್ರು, ಒಂದು ಸಣ್ಣ ಪುಟ್ಟ ಜಗಳ ಆಗಿದ್ರು ಮೇಲ್ ಬಿದ್ದು ಮಾತಾಡ್ತಾರೆ ಅಂದರೆ ಓಕೆ, ಬಟ್ ನಾವೇ ಮಾತಾಡಿಸ್ಬೇಕು, ನಾವೇ ಸ್ಮೂತಾಗಿ ಹೋಗಬೇಕು ಅನ್ನೋ ಒಂದು ಪಕ್ಷದಲ್ಲಿ ಪ್ರೀತಿಯಿಂದ ದಾರಿಗೆ ಎಳ್ಕೋಬೇಕೆ ವಿನಃ ಯಾವುದೇ ಕಾರಣಕ್ಕೂ ರಫ್ ಆ್ಯಂಡ್ ಟಫಾಗಿ ಹೋದರೆ ಅವ್ರು ಇನ್ನೂ ನಮ್ಮ ಮೇಲೆ ಡಿಸ್ಟೆನ್ಸನ್ನು ಮೇಂಟೈನ್ ಮಾಡೋದಕ್ಕೆ ಶುರು ಆಗಿಬಿಡ್ತಾರೆ. ಆದಷ್ಟು ಒಂದು ಸ್ವಲ್ಪ ಸಮಾಧಾನವಾಗಿ ಅವ್ರಿಗೆ ಅವ್ರ ದಾರಿಯಲ್ಲೇ ಹೋಗಿ, ಕೋಪ ಎಲ್ಲ ಮಾಡ್ಕೋಬೇಡಿ, ಈ ರೀತಿಯೆಲ್ಲ ಲೈಫಲ್ಲಿ ನಾವು ಅಂಡರ್ಸ್ಟ್ಯಾಂಡಿಂಗ್ ಆಗಿರಬೇಕು ಅಂತ ಹೇಳಿ ಪ್ರೀತಿಯಿಂದ ತಿದ್ದಬೇಕು. ಒಂದು ವೇಳೆ ಅವರೇ ಬಂದು ಮೇಲೆ ಬಿದ್ದು ಮಾತಾಡೋ ಥರ ಇದ್ದರೆ ನಾವು ಒಂಚೂರು ಕೋಪ ಮಾಡ್ಕೊಂಡು ಬಿಗಿ ಮಾಡ್ಬೋದು, ಬಿಗು ಮಾಡ್ಕೋಬೋದು. ಬಟ್ ಅವ್ರು ಮಾಡ್ಕೊ ನಾವೇ ಹೋಗಿ ಸಮಾಧಾನ ಮಾಡಬೇಕು ಅನ್ನೋ ಪಕ್ಷದಲ್ಲಿ ಪ್ರೀತಿಯಿಂದ ಅವ್ರಿಗೆ ಯಾವುದು ಪೆಟ್ ನೇಮ್ ಇಟ್ಟು ಕರಿತೀರೋ ಅದನ್ನೆಲ್ಲ ಇಟ್ಟು ಪ್ರೀತಿಯಿಂದ ಕರೆದು ಸಮಾಧಾನ ಮಾಡಿ, ಅವ್ರು ತಪ್ಪು ಮಾಡದೇ ಇರೋ ರೀತಿ ಬುದ್ಧಿ ಹೇಳಿ. ನೀವು ಕೂಡ ಜಾಸ್ತಿ ಕೋಪ ಮಾಡಿಕೊಂಡು ಮುನ್ಸ್ಕೊಂಡೆಲ್ಲ ಇದು ಮಾಡೋಕ್ಕೆ ಹೋಗಬೇಡಿ. ಸೊ ಇವತ್ತಿನ ರೆಸಿಪಿ ಬಂದು ನಾನು ಸೀಗಡಿ ಸಾಂಬಾರು ಮಾಡಿ ತುಂಬಾ ದಿವಸ ಆಗಿತ್ತು. ಈ ವಿಡಿಯೋ ನಾನು ಮೊದಲೇ ತೆಗೆದಿಟ್ಕೊಂಡಿದ್ದೆ, ಅದಕ್ಕೆ ಇವತ್ತು ಶೇರ್ ಮಾಡ್ತಿದ್ದೀನಿ. ಸೊ ತರಕಾರಿ ಬಂದು ಬೀನ್ಸ್, ಆಲೂಗಡ್ಡೆ ಮತ್ತು ಯಾಮ್ ಅಂತ ಬರುತ್ತಲ್ವ ಆ ಗೆಡ್ಡೆ, ಆ್ಯಂಡ್ ನೆಕ್ಸ್ಟು ಹೀರೆಕಾಯಿ ಎಲ್ಲನೂ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಅದಕ್ಕೆ ಕಡಲೆ ಬೇಳೆ ಹಾಕಿ ಮೊದಲೇ ನೆನೆಸಿಟ್ಟಿದ್ದೆ, ಅದನ್ನು ಕುಕ್ ಮಾಡಿ ಅರ್ಧ ಕುಕ್ ಆದಮೇಲೆ ತರಕಾರಿ ಹಾಕಿ ಕುಕ್ ಮಾಡ್ತಿದ್ದೀನಿ. ಈಗ ಸೀಗಡಿಯನ್ನು ಒಂದು ಎರಡು ಕೈ ಹಿಡಿಯಷ್ಟು, ಕೈ ಹಿಡಿ ಎರಡು ಅಷ್ಟು ಹಾಕಿ ನಾನು ಹುರ್ಕೊಳ್ತಾ ಇದ್ದೀನಿ. ಸೊ ಇದು ಬಂದು ಸ್ವಲ್ಪ ಕ್ರಿಸ್ಪಿ ಆಗೋ ಥರ ಹುರ್ಕೋಬೇಕು. ಲೈಟಾಗಿ ಮಣ್ಣು ಕೂಡ ಇರುತ್ತೆ, ಹುಷಾರಾಗಿ ಹುರ್ಕೊಂಡು ಆಮೇಲೆ ಸ್ವಲ್ಪ ತಣ್ಣೀರಲ್ಲಿನೋ ಇಲ್ಲ ಬೆಚ್ಚಗಿರೋ ನೀರಲ್ಲಿನೋ ಹಾಕಿ ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನೆಸ್ಬಿಟ್ರೆ ಅದು ಚೆನ್ನಾಗಿ ಅದರಲ್ಲಿರೋ ಗಲೀಜು, ಏನಾದರೂ ಗಲೀಜಿದ್ರೆ ಕೊಳ ಇದ್ದರೆ ಎಲ್ಲನೂ ಬಿಟ್ಕೊಂಬಿಡುತ್ತೆ. ಸೊ ಚೆನ್ನಾಗಿ ಕ್ರಿಸ್ಪಿಯಾಗಿ ನಾನು ಬಂದು ಹುರ್ಕೊಂಡಿದ್ದೆ. ಸೊ ಈ ಪಾತ್ರೆನ ವಾಶ್ ಮಾಡೋಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ಸೀಗಡಿ ಸಾಂಬಾರು ನಾರ್ಮಲಾಗಿ ಬಾಣಂತಿಯರಿಗೆ ಕೊಡ್ತಾರೆ. ಮತ್ತು ಉಷ್ಣ ಮೈ ಇರೋರು, ಉಷ್ಣ ಬೇಕು ಅನ್ನೋರು ಇದನ್ನು ಆರಾಮಾಗಿ ತೊಗೋಬೋದು, ಮೈ ತುಂಬ ಕೋಲ್ಡ್ ಇದೆ ಅನ್ನೋರು. ಮತ್ತು ಪ್ರೆಗ್ನೆನ್ಸಿಯಲ್ಲೂ ತೊಗೋಬೋದು, ಎಲ್ಲರೂ ತೊಗೋಬೋದು, ಏನೂ ತೊಂದರೆ ಇಲ್ಲ. ಬಟ್ ತುಂಬ ನ್ಯೂಟ್ರಿಯೆಂಟ್ಸ್ ಅಡಗಿರುವಂತಹ ಸೀ ಸೀ ಫುಡ್ ಅಂತ ಹೇಳ್ಬೋದು ಇದನ್ನು. ಸೊ ಈ ಸಾಂಬಾರು ಜಾಸ್ತಿ ಕೋಸ್ಟಲ್ ಏರಿಯಾ ಕಡೆ ತಿನ್ಬೋದು ನಾವು. ನಾನು ಗೋವಾಗೆ ಹೋದಾಗ ಅಲ್ಲಿ ಸೀಗಡಿದು ಬಂದು ಹುರಿದು ಒಂದು ರೀತಿ ಪಲ್ಯ ಥರ ಮಾಡಿದರು. ತುಂಬ ಸಿಂಪಲಾಗಿ ಮಾಡಿದರು ಅದು, ಜಾಸ್ತಿ ಮೆ ಅಂದರೆ ಹೆವಿ ಐಟಮ್ಸೇ ಹಾಕಿರಲಿಲ್ಲ. ಸಿಂಪಲಾಗಿ ಹುರಿದು ಅದಕ್ಕೆ ಒಗ್ಗರಣೆ ಥರ ಹಾಕಿದರು. ತುಂಬ ಚೆನ್ನಾಗಿತ್ತದು, ಸಣ್ಣ ಸಿಗಡಿಯಲ್ಲಿ ಮಾಡಿದರು. ಸೊ ನಾವು ಕೂಡ ಈ ಥರ ಮನೇಲಿ ಮಾಡ್ಕೊಂಡು ತಿಂದರೆ ತುಂಬ ಒಳ್ಳೇದಿದು. ಸೊ ಅದಕ್ಕೆ ನಾನು ಒಂದು ಸ್ವಲ್ಪ ಜೀರಿಗೆ, ಮೆಣಸು, ಕಡಲೆಬೇಳೆ, ಉದ್ದಿನಬೇಳೆ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಕರಿಬೇವಿನ ಸೊಪ್ಪು ಮತ್ತು ಟೊಮೆಟೊ ಒಂದೆರಡು, ಕೊತ್ ಕರಿಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಹುಳಿ ಇಡಬೇಕು.
ನಾವು ಮೀನು ಸಾಂಬಾರಿಗೆ ಮಾಡೋ ಥರ ಹೆಚ್ಚಿಗೆ ಹುಳಿ ಇಡಬಾರ್ದು, ಅದರ ಅರ್ಧದಷ್ಟು ಹುಳಿ ಇದ್ದರೆ ಸಾಕು. ಒಂದು ಸ್ವಲ್ಪ ಉಪ್ಪು ಹಾಕಿ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು ಇದನ್ನು. ಕೊಬ್ಬರಿ ತುರಿ ಒಂದು ಸ್ವಲ್ಪ ಹಾಕ್ಕೋಬೇಕು. ಇದನ್ನು ಇನ್ನೇನಿಲ್ಲ, ರುಬ್ಬಿಟ್ಟು ನಾವು ಇದೇನು ಕುದೀತಾ ಇದೆ ಸಾಂಬಾರು ಅಂದರೆ ತರಕಾರಿ, ಅದಕ್ಕೆ ಹಾಕಿಬಿಟ್ಟು ಆಮೇಲೆ ಕಲಸಿ ಲಾಸ್ಟ್ ಮೂಮೆಂಟಲ್ಲಿ ನಾವು ಸೀಗಡಿ ಹಾಕಿ ಚೆನ್ನಾಗಿ ಕುಕ್ ಮಾಡ್ಕೋಬೇಕು. ಒಂದು ಇಪ್ಪತ್ತು ನಿಮಿಷ ಆದರೂ ತಟ್ಟೆ ಮುಚ್ಚಿ ಕುಕ್ ಮಾಡ್ಕೋಬೇಕು. ಸೊ ಈ ಪ್ರಾಸೆಸ್ಸಲ್ಲಿ ಮಾಡಿದರೆ ಸೀಗಡಿ ಸಾಂಬಾರು ಸಿಕ್ಕಾಪಟ್ಟೆ ಸೂಪರಾಗಿರುತ್ತೆ. ಎರಡರಿಂದ ಮೂರು ದಿನ ಬೇಕಾದರೂ ಬಿಸಿ ಮಾಡಿ ಇಟ್ಕೊಂಡು ತಿನ್ಬೋದು. ಮುದ್ದೆಗೆ, ಅನ್ನಕ್ಕೆ, ಸ್ಪೆಷಲಾಗಿ ಸೊಸೈಟಿ ಅಕ್ಕಿಗೆ, ರೇಷನ್ ಅಕ್ಕಿ ಕೊಡ್ತಾರಲ್ಲ, ಅದಕ್ಕೆ ಅನ್ನ ಅನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಇದನ್ನು ಹಾಕ್ಕೊಂಡು ತಿಂದರೆ ಈ ಸಾಂಬಾರು ತುಂಬಾ ಟೇಸ್ಟಿಯಾಗಿರುತ್ತೆ. ನನಗೆ ತುಂಬ ಫೇವ್ರೇಟ್, ಬಟ್ ಜಾಸ್ತಿ ಮಾಡಲ್ಲ, ಯಾಕಂದರೆ ಇದು ಉರಿತಿದ್ದಂಗೆ ನೊಣ ಬರೋದಕ್ಕೆ ಶುರು ಆಗುತ್ತೆ ಸ್ಮೆಲ್ಗೆ. ಮತ್ತು ಊನೆ ಇರೋ ಬರೋ ಊನೆ ಎಲ್ಲ ಬಂದು ಮನೆ ಹತ್ರ ಸೌಂಡ್ ಮಾಡ್ತಾ ಇರುತ್ತೆ. ಅದಕ್ಕೆ ಜಾಸ್ತಿ ಮಾಡಲ್ಲ, ಬಟ್ ಯಾವಾಗಾದರೂ ಖಂಡಿತವಾಗ್ಲೂ ಸಿಕ್ಸ್ ಮಂತ್ ಒನ್ ಒನ್ಸೇ ನಾನು ಮಾಡೋದು. ಸೊ ಈಗ ಕಾಳು ಬೆಂದಿದೆ, ತರಕಾರಿನೂ ಮುಕ್ಕಾಲು ಭಾಗ ಬೆಂದ್ಬಿಟ್ಟಿದೆ. ಅದಕ್ಕೆ ಈಗ ಮಸಾಲೆ ಹಾಕಿ ಚೆನ್ನಾಗಿ ನಾನು ಕುದಿಸ್ಕೊಳ್ತೀನಿ. ಸಾಂಬಾರು ಪೌಡರ್ ಹಾಕೋದು ಮತ್ತು ಹುಣಸೆ ಹುಳಿನ ಒಂದು ಸ್ವಲ್ಪ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಸಾಂಬಾರು ಪುಡಿನೇ ಹಾಕಬೇಕು, ಯಾವುದೇ ಕಾರಣಕ್ಕೂ ಮಟನ್ ಸಾಂಬಾರು ಪೌಡರ್ ಹಾಕಬೇಡಿ. ನಾವೇನು ವೆಜ್ಜಿಗೆ ಮಾಡ್ಕೊಂಡಿರ್ತೀವಿ ಜೀರಿಗೆ ಮೆಣಸೆಲ್ಲ ಹಾಕಿ ಅದ್ರದ್ದು ಪೌಡರನ್ನು ಹಾಕಬೇಕು. ಈ ಸಾಂಬಾರು ನಮ್ಮಮ್ಮ ಆಗಾಗ ಮಾಡ್ತಾಯಿರ್ತಾರೆ. ನಾವು ಸ್ಕೂಲ್ಗೆ ಹೋಗುವಾಗ ಜಾಸ್ತಿ ಮಾಡೋರು, ಕರ್ಮೀನೆಲ್ಲ ಹಾಕ್ಬಿಟ್ಟು ಕಡಲೆಕಾಳು ಹಾಕಿ ಮಾಡೋರು. ಸೀಗಡಿ ಸಾಂಬಾರಿಗೆ ಕಡಲೆ ಬೇಳೆ ಹಾಕಿ ಮಾಡೋರು. ಸೊ ನಮಗೆ ತುಂಬ ಫೇವ್ರೇಟ್. ನಾನು ಇದ್ರ ಸ್ಮೆಲ್ಲು ತುಂಬ ಜನರಿಗೆ ಇದು ಇಷ್ಟ ಆಗಲ್ಲ, ಬಟ್ ಹೆಲ್ತ್ ವೈಸ್ ತುಂಬಾ ಒಳ್ಳೇದಿದು. ಇದನ್ನು ಗೊಜ್ಜು ಥರನೂ ಮಾಡ್ಕೋಬೋದು ಮಾಡ್ಕೋಬೋದು ರೈಸ್ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಸೊ ನಮ್ಮ ಬಾಣಂತನದಲ್ಲಿ ಜಾಸ್ತಿ ಅಮ್ಮ ನನಗೆ ಮಾಡಿಕೊಡೋರು, ಆವಾಗಲಿಂದ ನನಗೆ ಫೇವ್ರೇಟ್ ಆಗಿಬಿಟ್ಟಿದೆ. ಸೊ ಈ ಸಾಂಬಾರು ಮಾಡಿ ನಾನು ಸಂಜೆಗೆ ಅದು ಸ್ಮೆಲ್ಲೇ ಮನೆಯಿಂದ ಸ್ಮೆಲ್ಲೇ ಹೋಗಿದ್ದು. ಸೊ ಈ ರೀತಿ ನೀಟಾಗಿ ಚೆನ್ನಾಗಿ ವಾಶ್ ಮಾಡ್ಕೋಬೇಕು, ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಬಿಡಬೇಕು. ಆಗ ಅದೇನಾದರೂ ಸಣ್ಣ ಪುಟ್ಟ ಮರಳು ಗಲೀಜು ಏನಾದರೂ ಇದ್ದರೆ ಎಲ್ಲ ಕೆಳಗೆ ಉಳ್ಕೊಳ್ಳುತ್ತೆ. ಸೊ ಹಾಗೆ ನಾವು ನೀಟಾಗಿ ಹಾಕ್ಕೋಬೋದು. ಸೊ ತುಂಬ ಚೆನ್ನಾಗಿರುವಂಥ ರೆಸಿಪಿ ಮಾಡ್ಕೊಂಡು ತಗೊಳ್ಳಿ. ಯಾಕಂದರೆ ತುಂಬ ಜನ ಕೋಸ್ಟಲ್ ಏರಿಯಾ ಕಡೆ ಇರೋರು ನಿಜವಾಗ್ಲೂ ತಿಂತೀರಾ, ಬಟ್ ತುಂಬ ಜನ ಇದು ಸ್ಮೆಲ್ ಇಷ್ಟಪಡಲ್ಲ, ಬಟ್ ಸಾಂಬಾರಲ್ಲಿ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಇದನ್ನು ರೆಡಿ ಮಾಡಿದೆ. ಸೊ ಹೆಣ್ಮಕ್ಳು ಯಾವತ್ತೂ ಅಷ್ಟೇ ತಾಳ್ಮೆ ಕಳ್ಕೋಬಾರ್ದು ಅಂತ ಹೇಳ್ತಾರೆ. husband ಆಗ್ಬೋದು, ಮನೇಲಿ ಅತ್ತೆ ಮಾವ ಆಗ್ಬೋದು, ಮಕ್ಕಳೇ ಆಗ್ಬೋದು, ಏನೋ ಒಂದು ನಿಮಗೆ ಅಷ್ಟೊಂದು ಮನ್ಸಿಗೆ ಇಷ್ಟ ಆಗದೆ ಇರೋ ರೀತಿ ನಡ್ಕೋತಾ ಇದ್ದಾರೆ ಅಂದರೆ ಪ್ರೀತಿಯಿಂದ ನಿಧಾನವಾಗಿ ಹೇಳಿ ಅವ್ರನ್ನ ದಾರಿಗೆ ತೊಗೋಬೇಕಷ್ಟೇ. ನಾವು ರಫ್ ಆ್ಯಂಡ್ ಟಫನ್ನು ಟಫಾಗಿ ನಡ್ಕೊಳಕ್ಕೆ ಹೋದರೆ ಖಂಡಿತವಾಗ್ಲೂ ಬೇರೆ ಥರ ಅದು ರಿವರ್ಸ್ ಆಗುತ್ತೆ. ಒಂದು ಸ್ವಲ್ಪ ನೈಸಾಗಿ ಹೇಳಿ, ಪ್ರೀತಿಯಿಂದ ಹೇಳಿ, ನಿಮ್ಮ ಪ್ರೀತಿಯಿಂದನೇ ಅವರು ದಾರಿಗೆ ಬರಬೇಕು. ಸೊ ಆ ಥರ ಟಿಪ್ಸ್ ಫಾಲೋ ಮಾಡ್ಕೊಳ್ಳಿ. ಏನೋ ನನಗೆ ಗೊತ್ತಿರೋದನ್ನ ನಾನು ಹೇಳ್ತಿದ್ದೀನಿ ಅಷ್ಟೇ. ಸೊ ಸಾಂಬಾರು ಬಂದು ಚೆನ್ನಾಗಿ ರೆಡಿ ಆಯಿತು. ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ ಚೆನ್ನಾಗಿ ಕುದಿಸಿದ್ದೀನಿ, ಪರ್ಫೆಕ್ಟಾಗಿ ರೆಡಿ ಆಗಿದೆ. ಸೊ ಈಗ ತಟ್ಟೆ ಮುಚ್ಚಿಬಿಟ್ರೆ ನೀಟಾಗಿ ನೈಟ್ಗೆ ಮಧ್ಯಾಹ್ನಕ್ಕೆ ಇದನ್ನೇ ಇಟ್ಕೊಳ್ತೀನಿ. ಸೊ ಊರಲ್ಲಿ ಜಾತ್ರೆ, ಅಣ್ಣಮ್ಮ ಜಾತ್ರೆ ಎಲ್ಲನೂ ಪ್ರಿಪ್ರೇಷನ್ ನಡೀತಾ ಇದೆ. ಸೊ ಎಲ್ಲ ಲೈ ಲೈಟ್ನಿಂಗ್ ಡೆಕೋರೇಷನ್ ಎಲ್ಲ ಮುಗ್ದಿತ್ತು. ಸೊ ಅದರದ್ದು ಇದು ನಮ್ಮನೆ ಮೇಲಿಂದ ಈ ರೀತಿ ವ್ಯೂ ಕಾಣಿಸ್ತಾ ಇದೆ.
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ನಿಮಗೆ ಒಂದು ರೀತಿ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ತುಂಬ ಜನ ಹೆಣ್ಮಕ್ಳಿಗೆ ಯಾರಿಗೆ ಹೇಳಬೇಕು, ಏನನ್ನು ಹೇಳಬೇಕು, ಹೇಗೆ ಕೇಳಬೇಕು ಅನ್ನೋದೇ ಗೊತ್ತಿರಲ್ಲ ಪಾಪ. ಸೊ ನನ್ನ ಹತ್ರ ಕಮೆಂಟ್ ಮಾಡ್ತಾರೆ. ಸೊ ನನಗೆ ಗೊತ್ತಿರುವಂಥ ಟಿಪ್ಸನ್ನು ನಾನು ಹೇಳ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ. Take care, bye.